Hi, Mahasangama YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಾಳೆಹಣ್ಣಿನ ಬನ್ಸನ್ನು ಮಾಡೋದನ್ನು ತೋರಿಸ್ತೀನಿ. ಮೊದಲು ನಾಲ್ಕು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಮಾಡಿರುವಂತಹ ಪೇಸ್ಟನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕೋಬೇಕು. ಅದಕ್ಕೆ ಸೋಡಾ ಒಂದು ಸ್ಪೂನ್, ಒಂದು ದೊಡ್ಡ ಸ್ಪೂನಲ್ಲಿ ಸೋಡಾ ಹಾಕೋ ಸೋಡಾ ಹಾಕ್ಕೋಬೇಕು. ನೆಕ್ಸ್ಟು ಸಕ್ಕರೆ ಪುಡಿಯನ್ನು ಹಾಕಬೇಕು. ಒಂದು ನಾಲ್ಕರಿಂದ ಐದು ಸ್ಪೂನ್ ನಾನು ಸಕ್ಕರೆ ಪುಡಿಯನ್ನು ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ಅದಾದ ಮೇಲೆ ಓಮ್ ಕಾಳನ್ನು ಹಾಕಿದ್ದೀನಿ. ಅದು ರುಚಿಗೆ ತಕ್ಕಷ್ಟು ಅಂದರೆ ಒಂದು ಚಿಟಿಕೆ, ಅಂದರೆ ಸುಮ್ಮನೆ ಸ್ವಲ್ಪ ಅದು ಟೇಸ್ಟ್ ಬರೋಕ್ಕೆ ಚಿಟಿಕೆ ಉಪ್ಪು ಹಾಕಬೇಕಾಗತ್ತೆ ಅಷ್ಟೇ. ಅದಾದಮೇಲೆ ಎರಡು ಸ್ಪೂನು ಮೊಸರು ಹಾಕಿದ್ದೀನಿ. ಇಲ್ಲಿ ದೊಡ್ಡ ಸ್ಪೂನಲ್ಲಿ ಮೊಸರು ಹಾಕಬೇಕು. ನೆಕ್ಸ್ಟ್ ಕಾಲು ಕೆ ಜಿ ಗೋಧಿ ಹಿಟ್ಟನ್ನು ಹಾಕಬೇಕಾಗತ್ತೆ. ಇಲ್ಲಿ ನಾನು ಒಂದು ಕೆ ಜಿ ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ನೀವು ನಾಲ್ಕು ಜನರಿಗೆ ಮಾಡ್ಕೊಳ್ಳೋದಾದರೆ ಕಾಲು ಕೆ ಜಿ ಅಂದರೆ ಒಂದು ನೀರು ಕುಡಿಯೋ ಕಪ್ಪಲ್ಲಿ ಒಂದು ಕಪ್ ಸಾಕಾಗತ್ತೆ. ಇಲ್ಲಿ ನಾನು ಹದಿನೈದರಿಂದ ಇಪ್ಪತ್ತು ಜನರಿಗೆ ಮಾಡಿದ್ದೀನಿ, ಹಾಗಾಗಿ ಒಂದು ಕೆ ಜಿ ಹಿಟ್ಟನ್ನು ಕಲಸಿದ್ದೀನಿ. ನೋಡಿ, ಇಲ್ಲಿ ಗೋಧಿ ಹಿಟ್ಟಿನ ಹೇಗೆ ಚಪಾತಿ ಮಾಡೋಕ್ಕೆ ಹಿಟ್ಟು ಕಲಿಸ್ತೀವಿ ಅದೇ ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ಯಾವುದೇ ರೀತಿಯ ನೀರನ್ನು ಇಲ್ಲಿ ಮುಟ್ಟಿಸ್ಬಾರ್ದು. ಕಲಸಿ ಆದಮೇಲೆ ಎಣ್ಣೆ ಹಾಕಿ ಕಲಸಿ ಮುಚ್ಚಿ ಈ ಥರ ಮುಚ್ಚಿಡಬೇಕು. ನಾವು ನಾಳೆ ಬೆಳಗ್ಗೆ ಮಾಡ್ತೀವಿ ಅಂದರೆ ಇವತ್ತು ರಾತ್ರಿಯೇ ಕಲಸಿ ಇಡಬೇಕಾಗತ್ತೆ. ಅಂದರೆ ಟ್ವೆಲ್ ಅವರ್ಸ್ ಇದು ಹಿಟ್ಟು ನೆನಿಬೇಕು. ನೆಂದ ಮೇಲೆ ಇದು ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. ಇವಾಗ ಅದನ್ನು ಸಣ್ಣದಾಗಿ ತಟ್ಟಿ ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಆವಾಗ ಪೂರಿ ಥರ ಉಬ್ಬಿ ಬರುತ್ತೆ ನೋಡಿ. ಇಲ್ಲಿ ಕರಿದಾದ್ಮೇಲೆ ಈ ಥರ ಆಗುತ್ತೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಸಾಫ್ಟಾಗಿ ಬರುತ್ತೆ. ಇದನ್ನು ಕಾಯಿ ಚಟ್ನಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you so much.